ಈ ಸಾರಥ್ಯ ಎಷ್ಟು ದೊಡ್ಡದು ಅನ್ನುವುದಕ್ಕೆ ನೀವು ಶ್ರೀಕೃಷ್ಣನನ್ನು ಗಮನಿಸಿ. ತನ್ನ ಮಹಾಪ್ರಸ್ಥಾನ, ಇಡೀ ಅವತಾರ ಸಮಾಪ್ತಿಯನ್ನು ಮಾಡುವಾಗ ಶ್ರೀಕೃಷ್ಣ ಅದನ್ನು ಅರ್ಜುನನಿಗೆ ಕರೆದು ತನ್ನ ಕೊನೆಯ ನಿವೃತ್ತಿಯನ್ನು, ತನ್ನ ನಿರ್ ಆ ನಿರ್ವಾಣವನ್ನು ತೋರಿಸಲಿಲ್ಲ. ಅರ್ಜುನನಿಗೆ ಗೊತ್ತೇ ಇಲ್ಲ ಇವ ಮಹಾಪ್ರಸ್ಥಾನಕ್ಕೆ ಹೋಗಿದ್ದಾನೆ ಅಂತ. ಉದ್ಧವನಿಗೆ ಗೊತ್ತಿದ್ದರೂ ನೀನಿಲ್ಲಿರಬಾರದು, ನೀನು ಹೊರಡಬೇಕು ಅಂತ ಅಷ್ಟು ಭಕ್ತಿ ಮಾಡಿದ. ಜೀವಮಾನದಲ್ಲಿ ಪುಟ್ಟ ಮಗುವಿದ್ದಾಗಿಂದ ಭಕ್ತಿ ಮಾಡಿದ್ದಾನೆ ಉದ್ಧವ. ಎಲ್ಲ ಕಡೆಯೂ ಅವನು ಪೂಜೆ ಮಾಡ್ತಿದ್ದದ್ದೇ ಕೃಷ್ಣನನ್ನು. ಎಷ್ಟು ಊಟಕ್ಕೆ ಬಾ ಅಂದರೆ ಅಪ್ಪ ಅಮ್ಮಂಗೆ ಇಲ್ಲ ಪೂಜೆ ಮಾಡ್ತಿದ್ದೇನೆ ಆಮೇಲೆ ಬರ್ತೇನೆ ಅಂದವ ಅಂತ ಉದ್ಧವನ ಬಗ್ಗೆ ಉಲ್ಲೇಖ ಇದೆ. ಅಂಥ ಉದ್ಧವನಿಗೂ ಕೂಡ ತನ್ನ ಕೊನೆಯ ನಿರ್ವಾಣವನ್ನು ತೋರಿಸಲಿಲ್ಲ. ನೀನು ನಡಿ ಬದರಿಗೆ, ನೀನು ಇಲ್ಲಿ ಉಳಿಯಲಿಕ್ಕಿಲ್ಲ. ಕೊನೆಯ ನಿರ್ವಾಣ ಮಹಾಪ್ರಸ್ಥಾನ, ತನ್ನ ದೇಹ ಸಹಿತವಾಗಿ ಹೋಗುವ ಹೊತ್ತಿಗೆ ಅರಳಿ ಮರದ ಕೆಳಗೆ ಕಾಲಿಗೆ ಗಾಯ ಮಾಡಿಕೊಂಡು ಕೂತ ಕೃಷ್ಣ ಅದನ್ನು ತೋರಿಸಿದ್ದು ಮತ್ಯಾರಿಗೆ ಅಂತ ಕೇಳಿದರೆ ತನ್ನ ಜೀವಮಾನದುದ್ದಕ್ಕೂ ಸಾರಥ್ಯ ವಹಿಸಿದ ದಾರುಕನಿಗೆ. ಆ ದಾರುಕನಾದರೂ ಎಂಥವನು, ಇಡೀ ಯದುವಂಶನಾಶವಾಗಿ ಆ ದ್ವಾರಕೆ ಇನ್ನೇನು ಮುಳುಗ್ತದೆ ಏಳು ದಿನದಲ್ಲಿ ಅಂತ ಹೇಳಿದ್ದರ ಪರಿಣಾಮವಾಗಿ ಎಲ್ಲ ಪ್ರಭಾಸದ ಹತ್ರ ಬಂದು ಪರಶುರಾಮ ಕೃಷ್ಣರು ಕಾಣಿಸದೇ ಇದ್ದಾಗ ತನ್ನ ನಾಯಕ ತನ್ನ ದೊರೆ ಶ್ರೀಕೃಷ್ಣ ಎಲ್ಲಿ ಹೋದ ಅಂತ ಹುಡುಕಾಡುವ ದಾರುಕನಿಗೆ ಶ್ರೀಕೃಷ್ಣ ಎಲ್ಲಿದ್ದಾನೆ ಅಂತ ಗೊತ್ತಾದದ್ದು ಹೇಗೆ ಗೊತ್ತಾ? ಮಹಾಭಾರತದಲ್ಲಿ ವೇದವ್ಯಾಸರು ದಾಖಲಿಸ್ತಾರೆ, ಅವನ ಕೊರಳಿನಲ್ಲಿದ್ದ ತುಳಸಿಯ ಪರಿಮಳ ಸೆಳೆಯಿತಂತೆ. ಕೃಷ್ಣನ ಕೊರಳಿನಲ್ಲಿದ್ದ ತುಳಸಿಯ ಪರಿಮಳ ದಾರುಕನಿಗಲ್ಲದೆ ಇನ್ಯಾರಿಗೆ ಬರ್ಲಿಕ್ಕೆ ಸಾಧ್ಯ? ನಿರಂತರ ಸಮೀಪವೇ ಇದ್ದವ ಅವನಿಗೆ ಬೇಗ ಮೂಗಿಗೆ ಗೊತ್ತಾಗ್ತಿತ್ತು. ಯಾಕೆ? ನಮ್ಮ ಪಕ್ಕ ಇರುವ ನಮ್ಮ ಮಾಲೀಕನ ಸಕಲ ವಾಸನೆ, ದುರ್ಗಂಧ ಮತ್ತು ಸುಗಂಧ ಗೊತ್ತಿರುವುದು ಸಾರಥಿಗೇನೆ. ಹಾಗೆ ಆ ಇದು ಎಲ್ಲೋ ತುಳಸಿ ಪರಿಮಳ ಬರ್ತಿದೆ, ಬಹುಶಃ ನನ್ನ ಗುರು ನನ್ನ ದೊರೆ ಅಲ್ಲೆಲ್ಲೋ ಇದ್ದಾನೆ ಅಂತ ಕೃಷ್ಣನನ್ನ ದಾರುಕ ಹುಡುಕಿಕೊಂಡು ಹೋದಾಗ ಕೃಷ್ಣ ಇನ್ನೇನು ಕೊನೆಯ ಮಹಾಪ್ರಸ್ಥಾನಕ್ಕೆ ಸಿದ್ಧನಾಗಿದ್ದ. ಕೊನೆಯ ಮಹಾಪ್ರಸ್ಥಾನದ ಆದೇಶವನ್ನು ದಾರುಕನಿಗೆ ಕೊಟ್ಟು ತನ್ನ ವಂಶದ ಮುಂದುವರಿಕೆಯ ಕೆಲಸವನ್ನ ಅರ್ಜುನನ ಮುಖಾಂತರ ಹೇಗೆ ಹೇಗೆ ಮಾಡು, ವಜ್ರನಿಗೆ ಸಿಂಹಾಸನ ಕೊಡು ಅಂತ ಹೇಳು, ಹೆಣ್ಣು ಮಕ್ಕಳ ರಕ್ಷಣೆ ಅರ್ಜುನನ ಹೊಣೆ ಅಂತ ಹೇಳು ಅಂತೆಲ್ಲ ಹೇಳಿ ದಾರುಕನ ಮುಂದೆ ಮಹಾಪ್ರಸ್ಥಾನ.